ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ಕುಜಗ್ರಹ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷಪೂರಿತ ಆಗಿದ್ದಾಗ, ಅಂದರೆ ಈ ಕುಜಗ್ರಹ ನೀಚಸ್ಥಾನ, ಶತ್ರುಸ್ಥಾನ, ಪಾಪಗ್ರಹ ಅಥವಾ ಶತ್ರುಗ್ರಹಗಳ ಯುತಿಯಲ್ಲಿರ್ತಕ್ಕಂಥದ್ದು ಅಥವಾ ಅವುಗಳ ದೃಷ್ಟಿಯನ್ನು ಹೊಂದಿರತಕ್ಕಂಥದ್ದು. ಹೀಗಿದ್ದಾಗ ನೀವು ಯಾವೆಲ್ಲ ರೀತಿಯ ಕಷ್ಟ ನಷ್ಟ ತೊಂದರೆಗಳನ್ನು ಅನುಭವಿಸಬಹುದು ಎಂಬುದರ ಬಗ್ಗೆ ಆಗಿರತ್ತೆ. ಸೊ ಮೊದಲನೇದಾಗಿ ನಿಮ್ಮ ಜಾತಕದಲ್ಲಿ ಏನಾದರೂ ಲಗ್ನದಲ್ಲಿನೇ ಕುಜಗ್ರಹ ಇದ್ದು ಅದು ದೋಷಪೂರಿತ ಆಗಿದ್ದರೆ, ಉದಾಹರಣೆಗೆ ನಿಮ್ಮದೇನಾದರೂ ಕಟಕ ಲಗ್ನ ಆಗಿದ್ದು ಅಲ್ಲಿ ಕುಜಗ್ರಹ ಇದ್ದರೆ ಈ ಕಟಕ ಲಗ್ನ ಕುಜನಿಗೆ ನೀಚ ಸ್ಥಾನ ಆಗಿರತ್ತೆ. ಸೊ ಹಾಗಾಗಿ ಅಂಥವ್ರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುತ್ತೆ. ಅತಿಯಾದ ಕೋಪ, ಚರ್ಮ ಕಾಯಿಲೆ, ಸ್ಕಿನ್ ಅಲರ್ಜೀಸ್, ಆಗಾಗ್ಗೆ ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು, ಜಾರಿ ಬೀಳೋದು, ಮತ್ತು ಗೊತ್ತಿದ್ದು ಗೊತ್ತಿದ್ದೂ ದೇಹಕ್ಕೆ ಏನಾದರೂ ಒಂದು ಪೆಟ್ಟು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು, ತಾಯಿಯೊಂದಿಗೆ ಕಿರಿಕಿರಿ ಜಗಳ, ಮತ್ತು ತಾಯಿಗೆ ಅತಿ ಹೆಚ್ಚಿನ ಕಷ್ಟಗಳು ಬರಬಹುದು, ಪತಿ ಪತ್ನಿಯರಲ್ಲಿ ವೈಮನಸ್ಸು ಕಿರಿಕಿರಿ ಇರ್ತಕ್ಕಂಥದ್ದು, ಹೀಗೆ ಅನೇಕ ರೀತಿಯ ತೊಂದರೆಗಳು ಬರಬಹುದು ಜಾತಕದಲ್ಲಿ ಲಗ್ನದಲ್ಲಿನೇ doshapuritha kujagraha ಇದ್ದಾಗ. ನೆಕ್ಸ್ಟು ಲಗ್ನದಿಂದ ಎರಡನೇ ಸ್ಥಾನದಲ್ಲಿ doshapuritha kujagraha ಏನಾದರೂ ಇದ್ದರೆ ಅವ್ರಿಗೆ ಕುಟುಂಬದಲ್ಲಿ ನಂಬಿಕೆ ಇಲ್ಲದೆ ಇರ್ತಕ್ಕಂಥದ್ದು, ಮತ್ತು ತಾಳ್ಮೆ ಮೀರಿ ಮಾತಾಡೋದು, ಬಾಯಿಗೆ ಬಂದಂಗೆ ಮಾತಾಡೋದು, ಮತ್ತು ಅವರಿಗೆ ಪ್ರೈಮರಿ ಎಜುಕೇಷನಲ್ಲಿ ಸಾಕಷ್ಟು ತೊಂದರೆಗಳು ಬರ್ತಕ್ಕಂಥದ್ದು, ಓದಿದ್ದೇನೂ ಅರ್ಥನೇ ಆಗದೇ ಹಿಂದೆ ಉಳಿಯೋದು, ಮತ್ತು ಹಣಕಾಸು ವಿಚಾರದಲ್ಲಿ ಕಷ್ಟ ನಷ್ಟಗಳು, ತೊಂದರೆಗಳು, ಕುಟುಂಬದಿಂದ ದೂರ ಉಳಿತಕ್ಕಂತಹ ಸಂದರ್ಭಗಳು ಬರಬಹುದು, ಕುಟುಂಬದೊಂದಿಗೆ ವೈಮನಸ್ಯ, ಆಸ್ತಿಯ ಹಣಕಾಸು ವಿಚಾರಗಳಿಗಾಗಿ ಕಿರಿಕಿರಿ ಆಗ್ತಕ್ಕಂಥದ್ದು ಹಾಗೂ ಮನಸ್ಸಿಗೆ ಸಂಬಂಧಪಟ್ಟಂತಹ ಕೆಲವೊಂದು ತೊಂದರೆಗಳು ಸಹ ಬರಬಹುದು ಲಗ್ನದಿಂದ ಎರಡನೇ ಮನೆಯಲ್ಲಿ doshapuritha kujagraha ಇದ್ದಾಗ. ನೆಕ್ಸ್ಟು ಲಗ್ನದಿಂದ ಮೂರನೇ ಸ್ಥಾನದಲ್ಲಿ doshapuritha kujagraha ಇದ್ದಾಗ ಅಂತ ಅವರಿಗೆ ಅಣ್ಣ ತಮ್ಮಂದಿರೊಂದಿಗೆ ಸದಾ ಜಗಳ, ಕಿರಿಕಿರಿ, ದ್ವೇಷಗಳುಂಟಾಗ್ತಕ್ಕಂಥದ್ದು, ಪ್ರಯಾಣದಿಂದ ನಷ್ಟಗಳಾಗೋದು, ಮತ್ತು ಅದ್ರ ಜೊತೆಗೆ ಪ್ರಯಾಣ ಮಾಡುವಾಗ ಆಕ್ಸಿಡೆಂಟ್ಸ್ ಆಗುವಂತಹ ಸಾಧ್ಯತೆಗಳು ಸಹ ಹೆಚ್ಚಿರುತ್ತೆ. ನೆರೆಹೊರೆಯವರೊಂದಿಗೆ ಜಗಳಗಳಾಗ್ತಕ್ಕಂಥದ್ದು, ಮತ್ತು ಏನಾದರೂ ಫ್ರೆಂಡ್ಸ್ ಇದ್ದರೆ ಹೆಚ್ಚಿನ ಕಾಲ ಅವರು ಆ ಫ್ರೆಂಡ್ಶಿಪ್ಪನ್ನು ಉಳಿಸ್ಕೊಳ್ಳೋದಿಲ್ಲ. ಮತ್ತು ಉಶ್ ಇನ್ನೂ ಚಿಕ್ಕ ಪುಟ್ಟ ಕಾಯಿಲೆಗಳಂತ ಹೇಳಿದ್ರೆ ಉಷ್ಣತೆಗೆ ಸಂಬಂಧಪಟ್ಟಂತಹ ಅಲ್ಸರ್ ಮತ್ತು ಫೈಲ್ಸ್ ಈ ರೀತಿಯ ತೊಂದರೆಗಳು ಸಹ ಬರಬಹುದು ಲಗ್ನದಿಂದ ಮೂರನೇ ಸ್ಥಾನದಲ್ಲಿ ಕುಜಗ್ರಹ ದೋಷಪೂರಿತ ಆಗಿದ್ದಾಗ.
ನೆಕ್ಸ್ಟ್ ಲಗ್ನದಿಂದ ನಾಲ್ಕನೇ ಸ್ಥಾನದಲ್ಲಿ ಈ ಕುಜಗ್ರಹ ದೋಷಪೂರಿತ ಆಗಿದ್ದರೆ ಅವರು ವ್ಯಕ್ತಿ ಜನನದ ಸಮಯದಲ್ಲಿ ತಾಯಿಗೆ ತೊಂದರೆಗಳಾಗ್ತಕ್ಕಂಥದ್ದು, ತಾಯಿಯೊಂದಿಗೆ ವೈಮನಸ್ಸು ಉಂಟಾಗೋದು, ಮನೆ, ಜಮೀನು, ಆಸ್ತಿ ಇತ್ಯಾದಿಗಳನ್ನು ಕಳೆದುಕೊಳ್ತಕ್ಕಂತಹ ಸಂದರ್ಭಗಳು ಸಹ ಬರಬಹುದು. ವಾಹನಗಳಿಂದ ನಷ್ಟ ಆಗ್ತಕ್ಕಂಥದ್ದು, ಮತ್ತು ಪಶು ಸಂಪತ್ತು ಅವ್ರಿಗೆ ಹೆಚ್ಚು ಸಿಗೋದಿಲ್ಲ. ಅವರು ಗುಪ್ತ ರೋಗಗಳಿಂದ ನರಳ್ತಕ್ಕಂತಹ ಸಾಧ್ಯತೆಗಳು ಸಹ ಇರುತ್ತೆ ಈ ನಾಲ್ಕನೇ ಮನೆಯಲ್ಲಿ ಕುಜಗ್ರಹ ಏನಾದರೂ ದೋಷಪೂರಿತ ಆಗಿದ್ದರೆ. ನೆಕ್ಸ್ಟ್ ಲಗ್ನದಿಂದ ಐದನೇ ಸ್ಥಾನದಲ್ಲಿ ಕುಜಗ್ರಹ ದೋಷಪೂರಿತ ಆಗಿದ್ದರೆ ಅವ್ರಿಗೆ ಸಂತಾನಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಬರಬಹುದು. ಮಕ್ಕಳಾಗದೇ ಇರ್ತಕ್ಕಂಥದ್ದು ಅಥವಾ ಮಕ್ಕಳು ತುಂಬ ಲೇಟಾಗಿ ಆಗ್ತಕ್ಕಂಥದ್ದು, ಸರ್ಪದೋಷ ಬರಬಹುದು, ಅವುಗಳಿಂದ ತೊಂದರೆಗಳಾಗ್ತಕ್ಕಂಥದ್ದು, ಮಕ್ಕಳೊಂದಿಗೆ ಭಿನ್ನಾಭಿಪ್ರಾಯ ಬಂದು ಮಕ್ಕಳು ಮನೆ ಬಿಟ್ಟು ಹೋಗ್ತಕ್ಕಂತಹ ಸಂದರ್ಭಗಳು ಸಹ ಉಂಟಾಗಬಹುದು ಈ ಲಗ್ನದಿಂದ ಐದನೇ ಸ್ಥಾನದಲ್ಲಿ ಕುಜಗ್ರಹ ದೋಷಪೂರಿತ ಆಗಿದ್ದಾಗ. ನೆಕ್ಸ್ಟು ಲಗ್ನದಿಂದ ಆರನೇ ಸ್ಥಾನದಲ್ಲಿ doshapuritha kuja ಇದ್ದಾಗ ಅವರು ಜೀವನದಲ್ಲಿ ಎಲ್ಲೇನೇ ಹೋದ್ರೂ ಶತ್ರುಗಳು ಇದ್ದೇ ಇರ್ತಾರೆ ಹಾಗೂ ಅವರಿಂದ ಇವರು ತೊಂದರೆಗಳನ್ನು ಅನುಭವಿಸ್ತಾನೆ ಇರಬೇಕಾಗತ್ತೆ. ಜೊತೆಗೆ ಸದಾ ಸಾಲದಲ್ಲೇ ಇರ್ತಾರೆ ಮತ್ತು ಕಾನೂನು ಕ್ರಮಗಳಲ್ಲಿ ಸಿಕ್ಕಾಕೊಳ್ಬಹುದು. ರಕ್ತದೊತ್ತಡ, ರಕ್ತ ಕಡಿಮೆ ಆಗ್ತಕ್ಕಂಥದ್ದು, ಹೀಗೆ ಈ ರೀತಿಯ ಸಮಸ್ಯೆಗಳು ಆರನೇ ಸ್ಥಾನದಲ್ಲಿ doshapuritha kuja ಇದ್ದಾಗ ಬರ ಬರಬಹುದು. ನೆಕ್ಸ್ಟು ಏಳನೇ ಸ್ಥಾನದಲ್ಲಿ doshapuritha kuja ಇದ್ದಾಗ ನಿಮಗೆ ವಿವಾಹಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಾಗಬಹುದು. ಮದುವೆ ಲೇಟ್ ಆಗ್ತಕ್ಕಂಥದ್ದು, ವಿವಾಹದಲ್ಲಿ ಅನೇಕ ರೀತಿಯ ವಿಘ್ನಗಳು ಬರೋದು, ಅನಾರೋಗ್ಯ, ವಿವಾಹ ಆದ್ರೂ ದಾಂಪತ್ಯ ಸುಖ ಇಲ್ಲದೇ ಇರ್ತಕ್ಕಂಥದ್ದು, ಪತಿ ಪತ್ನಿಯರು ಬೇರೆ ಬೇರೆ ವಾಸಿಸ್ತಕ್ಕಂತಹ ಸಂದರ್ಭಗಳು ಸಹ ಬರುತ್ತೆ. ಮತ್ತು ಇಬ್ಬರಿಗೂ ಹೊಂದಾಣಿಕೆ ಇಲ್ಲದೆ ಡಿವೋರ್ಸ್ ಆಗ್ತಕ್ಕಂತಹ ಚಾನ್ಸಸ್ ಸಹ ಹೆಚ್ಚಿರುತ್ತೆ. ಜೊತೆಗೆ ಇವರು ಬಾಲ್ಯದಲ್ಲೇ ರಕ್ತದೊತ್ತಡ ಆರಂಭ ಆಗುವ ಸಾಧ್ಯತೆಗಳು ಸಹ ಇರುತ್ತೆ. ಅಲ್ಲದೆ ಮೆದುಳಿಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಸಹ ಇವರು ಅನುಭವಿಸ್ಬೇಕಾಗತ್ತೆ ಏಳನೇ ಮನೆಯಲ್ಲಿ ಕುಜಗ್ರಹ ದೋಷಪೂರಿತ ಆಗಿದ್ದರೆ. ನೆಕ್ಸ್ಟು ಲಗ್ನದಿಂದ ಎಂಟನೇ ಸ್ಥಾನದಲ್ಲಿ ಈ doshapuritha kuja ಇದ್ದರೆ ಈ ಎಂಟನೇ ಸ್ಥಾನವನ್ನು ಮಾಂಗಲ್ಯ ಸ್ಥಾನ ಅಂತೇಳಿ ಕನ್ಸಿಡರ್ ಮಾಡಲಾಗಿದೆ ಜ್ಯೋತಿಷ್ಯದಲ್ಲಿ. ಸೊ ಹಾಗಾಗಿ ಎಂಟನೇ ಮನೆಯಲ್ಲಿ ಏನಾದರೂ ಕುಜಗ್ರಹ ದೋಷಪೂರಿತ ಆಗಿದ್ದರೆ ಇದು ಪತಿಯ ಆಯಸ್ಸಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ವೈಧವ್ಯದ ಚಾನ್ಸಸ್ ಸಹ ಇರುತ್ತೆ. ಪ್ರಾಣಾಯಾಪಗಳು ಪ್ರಾಣಾಪಾಯಗಳು ಸಹ ಆಗಾಗ ಬರಬಹುದು. ವಾಸಿಯಾಗದೇ ಇರ್ತಕ್ಕಂಥ ಕಾಯಿಲೆಗಳು ಬರುತ್ತೆ. ಮರದಿಂದ ಅಥವಾ ಕಟ್ಟಡಗಳಿಂದ ಬೀಳೋದು, ಬೆಂಕಿ ಅಪಘಾತಗಳು, ಶತ್ರುಗಳಿಂದ ಸದಾ ತೊಂದರೆಗೆ ಸಿಕ್ಕಾಕೊಳ್ಳೋದು, ವಾಹನಗಳಿಂದ ಅಪಘಾತ ಆಗ್ತಕ್ಕಂಥದ್ದು, ವಿದ್ಯುತ್ತಿನಿಂದ ತೊಂದರೆ ಆಗ್ತಕ್ಕಂಥದ್ದು, ಈ ರೀತಿಯ ತೊಂದರೆಗಳು ಎಂಟನೇ ಮನೆಯಲ್ಲಿ ಕುಜಗ್ರಹ ದೋಷಪೂರಿತ ಆಗಿದ್ದಾಗ ಬರುವ ಸಾಧ್ಯತೆಗಳು ಇರತ್ತೆ.
ನೆಕ್ಸ್ಟು ಒಂಬತ್ತನೇ ಮನೆಯಲ್ಲಿ ಕುಜಗ್ರಹ ದೋಷಪೂರಿತ ಆಗಿದ್ದರೆ ಅಂತಹವರಿಗೆ ತಂದೆಗೆ ತುಂಬ ತೊಂದರೆಗಳು ಬರ್ತಕ್ಕಂಥದ್ದು, ತಂದೆಯೊಂದಿಗೆ ಕಿರಿಕಿರಿ ಜಗಳಗಳಾಗ್ತಕ್ಕಂಥದ್ದು, ಭೂಮಿ ಹಾಗೂ ಸಂಪತ್ತಿಗೆ ಸಂಬಂಧಿಸಿದಂತೆ ಸದಾ ಕಿರಿಕಿರಿ ಮತ್ತು ನಷ್ಟಗಳಾಗ್ತಕ್ಕಂಥದ್ದು, ಈ ರೀತಿಯ ಒಂದು ಸಮಸ್ಯೆಗಳು ಬರುತ್ತೆ ಒಂಬತ್ತನೇ ಮನೆಯಲ್ಲಿ ದೋಷಪೂರಿತ ಕುಜಗ್ರಹ ಇದ್ದಾಗ. ನೆಕ್ಸ್ಟು ಲಗ್ನದಿಂದ ಹತ್ತನೇ ಸ್ಥಾನದಲ್ಲಿ ಕುಜಗ್ರಹ ದೋಷಪೂರಿತ ಆಗಿದ್ದರೆ ಅಂಥವರಿಗೆ ಕೆಲಸ ಸಿಗೋದು ತುಂಬ ಕಷ್ಟ ಇರುತ್ತೆ. ಸಿಕ್ಕಿದ್ರೂ ಅವರು ಅದನ್ನು ಹೆಚ್ಚು ಕಾಲ ಉಳಿಸ್ಕೊಳ್ಳೋದಿಲ್ಲ, ಆಗಿಂದಾಗೆ ಕೆಲಸನ ಚೇಂಜ್ ಮಾಡ್ತಾನೇ ಇರ್ತಾರೆ. ಜೊತೆಗೆ ಅವ್ರು ಮಾಡ್ತಕ್ಕಂತಹ ಕೆಲಸಕ್ಕೆ ಸರಿಯಾದ ರೆಕಗ್ನೈಸೇಷನ್ ಸಹ ಸಿಗೋದಿಲ್ಲ. ಮತ್ತು ಕೆಲಸ ಮಾಡುವಾಗ ಅವರು ದೇಹದ ಅಂಗಾಂಗಗಳನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಸಹ ಇರುತ್ತೆ. ಸತ್ಯಾಗ್ರಹ, ಧರಣಿ ಈ ರೀತಿಯ ಒಂದು ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಕಾನೂನು ಕ್ರಮಕ್ಕೆ ಸಿಕ್ ಸಿಕ್ಕಾಕೊಳ್ಬಹುದು. ಜೊತೆಗೆ ಕೆಲಸದಲ್ಲಿ ಇವರು ಇಂಟ್ರೆಸ್ಟ್ ತೋರಿಸ್ದೇನೆ ಸಹ ಇರ್ತಾರೆ. ಈ ರೀತಿಯ ಒಂದು ಸಮಸ್ಯೆಗಳು ಲಗ್ನದಿಂದ ಹತ್ತನೇ ಮನೆಯಲ್ಲಿ ದೋಷಪೂರಿತ ಕುಜಗ್ರಹ ಇದ್ದಾಗ ಬರುತ್ತೆ. ನೆಕ್ಸ್ಟು ಲಗ್ನದಿಂದ ಹನ್ನೊಂದನೇ ಸ್ಥಾನದಲ್ಲಿ ಈ ದೋಷಪೂರಿತ ಕುಜಗ್ರಹ ಇದ್ದರೆ ನಿಮಗೆ ಬರಬೇಕಾದಂತಹ ಲಾಭ ಸರಿಯಾಗಿ ಬರೋದಿಲ್ಲ. ನೀವು ಮಾಡ್ತಕ್ಕಂಥ ಬಿಸ್ನೆಸ್ಸಿಂದನಾದರೂ ಆಗಿರ್ಬೋದು ಅಥವಾ ಇನ್ನೆಲ್ಲಿಂದನಾದರೂ ಏನಾದರೂ ಪ್ರಾಫಿಟ್ ಇನ್ನೇನು ಬರ್ತಾಯಿದೆ ಅನ್ನೋವಾಗ ಅಷ್ಟರಲ್ಲಿ ಏನಾದರೂ ಅಡ್ಡಿಗಳು ಅಡಚಣೆಗಳು ಬಂದು ಅದು ಕೈತಪ್ಪಿ ಹೋಗಬಹುದು. ಸೋದರ ಸೋದರಿಯರು ಮತ್ತು ಸ್ನೇಹಿತರಿಂದ ಮೋಸಕ್ಕೊಳಗಾಗ್ತಕ್ಕಂಥದ್ದು, ಯಾವುದೇ ಒಂದು ಉದ್ಯೋಗ ವ್ಯಾಪಾರಗಳಲ್ಲೂ ಸಹ ನಷ್ಟಗಳು ಅನುಭವಿಸ್ತಕ್ಕಂಥದ್ದು, ವಿದ್ಯುತ್, ವಾಹನ, ಯಂತ್ರಗಳಿಂದ ಅಪಾಯಗಳಾಗ್ತಕ್ಕಂಥದ್ದು, ಹೀಗೆ ಹಲವಾರು ತೊಂದರೆಗಳನ್ನು ಫೇಸ್ ಮಾಡಬೇಕಾಗತ್ತೆ ಹನ್ನೊಂದನೇ ಮನೆಯಲ್ಲಿ ದೋಷಪೂರಿತ ಕುಜಗ್ರಹ ಇರ್ತಕ್ಕಂಥವ್ರು. ನೆಕ್ಸ್ಟು ಕೊನೆಯದಾಗಿ ಲಗ್ನದಿಂದ ಹನ್ನೆರಡನೇ ಸ್ಥಾನದಲ್ಲಿ ಈ ದೋಷಪೂರಿತ ಕುಜಗ್ರಹ ಇದ್ದಾಗ ಅವರಿಗೆ ಸೋದರ ಸೋದರಿಯರಿಗೆ ತೊಂದರೆಗಳಾಗ್ತಕ್ಕಂಥದ್ದು, ಭೂಮಿ ಆಸ್ತಿ ವಿಚಾರಗಳಲ್ಲಿ ನಷ್ಟಗಳಾಗ್ತಕ್ಕಂಥದ್ದು, ಸುಮ್ಮ ಸುಮ್ಮನೆ ಅಪವಾದಗಳನ್ನು ಕೇಳಬೇಕಾಗಬಹುದು, ಭೂಮಿ ವಿಚಾರಗಳಿಗಾಗಿ ಕೋರ್ಟ್ ಕೇಸ್ಗಳಲ್ಲಿ ಸಿಕ್ಕಾಕೊಳ್ತಕ್ಕಂತಹ ಸಂದರ್ಭಗಳು ಬರಬಹುದು, ವಾಹನ ಮತ್ತು ಯಂತ್ರಗಳಿಂದ ನಷ್ಟಗಳಾಗ್ತಕ್ಕಂಥದ್ದು, ರಕ್ತಹೀನತೆ, ರಕ್ತದೊತ್ತಡ ಮತ್ತು ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ಬರುವ ಸಾಧ್ಯತೆಗಳಿರುತ್ತೆ ಲಗ್ನದಿಂದ ಹನ್ನೆರಡನೇ ಸ್ಥಾನದಲ್ಲಿ ದೋಷಪೂರಿತ ಕುಜಗ್ರಹ ಇದ್ದಾಗ. ಸೊ ಈ ಕುಜ ದೋಷದಿಂದ ಇಷ್ಟೆಲ್ಲ ಸಮಸ್ಯೆಗಳು ಈ ಇದೆ ಅಂತ ಹೇಳುವಾಗ ನಿಮಗೆ ಪರಿಹಾರಗಳು ಸಹ ಬೇಕೇ ಬೇಕಲ್ವಾ? ಸೊ ಹಾಗಾಗಿ ಈ ಕುಜದೋಷ ಇರ್ತಕ್ಕಂಥವ್ರು ಗಣಪತಿ ಅಷ್ಟೋತ್ತರ, ಗುರು ಅಷ್ಟೋತ್ತರ, ಕುಜಗ್ರಹದ ಅಷ್ಟೋತ್ತರಗಳನ್ನು ಪ್ರತಿನಿತ್ಯ ಜಪಿಸಬೇಕು. ಜೊತೆಗೆ ಕುಜಗ್ರಹಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳು ಅಲ್ಲದೆ ದುರ್ಗಾ ಮಾತೆಯ ಮಂತ್ರಗಳನ್ನು ಪ್ರತಿನಿತ್ಯ ಪಠಿಸೋದ್ರಿಂದ ಈ ಒಂದು ಸಮಸ್ಯೆಗಳಿಂದ ಹೊರಬರಬಹುದು. ಅಲ್ಲದೆ ಇದ್ರ ಜೊತೆ ಪ್ರತಿ ಮಂಗಳವಾರ ತಪ್ಪದೇ ತೊಗರಿಬೇಳೆ ಅಥವಾ ಅದರಿಂದ ತಯಾರಿಸಿದಂತಹ ಸಿಹಿ ಪದಾರ್ಥಗಳನ್ನು ದಾನ ಮಾಡೋದ್ರ ಮೂಲಕನೂ ಸಹ ನೀವು ಈ ಒಂದು ಕುಜ ದೋಷಕ್ಕೆ ಪರಿಹಾರವನ್ನು ಕಂಡುಕೊಂಡು ಸಮಸ್ಯೆಗಳಿಂದ ಹೊರಬರಬಹುದು. ಇದಿಷ್ಟಾಗಿತ್ತು ದೋಷಪೂರಿತ ಕುಜನಿಂದ ಉಂಟಾಗುವ ತೊಂದರೆಗಳ ಬಗೆಗಿನ ಮಾಹಿತಿ ಹಾಗೂ ಪರಿಹಾರ. ಧನ್ಯವಾದಗಳು.